Welcome back to my channel. Mahashivratri ಹಬ್ಬ ಅಂದ್ರೇ ಉಪವಾಸ, ಜಾಗರಣೆ ಇವೆರಡು ಬಹು ಮುಖ್ಯವಾದಂಥ ಒಂದು ನಮ್ಮ ಜೀವನದಲ್ಲಿ ಒಂದು ಭಾಗವೇ ಅಂತ ಹೇಳ್ಬಹುದು ಸ್ನೇಹಿತರೆ. ಆದರೆ ಎಲ್ರಿಗೂ ಸಾಧ್ಯ ಆಗೋದಿಲ್ಲ ಉಪವಾಸ ಜಾಗರಣೆ ಇರೋದು. ಕಾರಣಗಳಿರುತ್ತೆ, ತುಂಬ ಒಂದು ಆರೋಗ್ಯ ಸಮಸ್ಯೆಗಳಿರುತ್ತೆ, ಚಿಕ್ಕ ಮಕ್ಕಳಿಗಾಗಲ್ಲ, ಹಾಗೂ ಗರ್ಭಿಣಿಯರು, ಮೆಡಿಸನ್ ತಗೊಳ್ತಾ ಇರುವವರು, ಈ ರೀತಿ ತುಂಬ ಜನ ಇರ್ತಾರೆ. ಇದೆಲ್ಲನೂ ಹೊರತುಪಡಿಸಿ ನಾವು ನಮ್ಮ ಒಂದು ಭಕ್ತಿ ಏನಿರುತ್ತೆ ನೋಡಿ, ಆ ಭಕ್ತಿಗನುಸಾರವಾಗಿ ತುಂಬ ಜನ ನಾವು ಉಪವಾಸ ಜಾಗರಣೆ ಇದ್ದು ಆ ಶಿವನನ್ನು ಆರಾಧನೆ ಮಾಡಬೇಕು ಅನ್ನುವ ಆಸೆ ತುಂಬ ಇರುತ್ತೆ. ಸಾಧ್ಯವಾದರೆ ನೀವು ಉಪವಾಸ ಜಾಗರಣೆ ನಿಮ್ಮ ಕೈಯಲ್ಲಿ ಆಗುತ್ತೆ ಅನ್ನೋದಾದರೆ ಮಾಡ್ಕೊಳ್ಬಹುದು. ಆದರೆ ಸುಮ್ಮ ಸುಮ್ಮನೆ ನಮಗೆ ಮನಸ್ಸು ದೇಹ ಎರಡೂ ನಮ್ಮ ಹತೋಟಿಯಲ್ಲಿ ಇಟ್ಟುಕೊಳ್ಳೋದಕ್ಕೆ, ಜೀವನದಲ್ಲಿ ಸರಿ ತಪ್ಪುಗಳನ್ನು ನಾವು ಸರಿಯಾದ ಸಮಯದಲ್ಲಿ ಅರ್ಥೈಸಿಕೊಳ್ಳುವುದಕ್ಕೆ ಈ ಉಪವಾಸ ಜಾಗರಣೆ ಅನ್ನೋದು ಕೂಡ ತುಂಬ ಉಪಯೋಗಕ್ಕೆ ಬರುತ್ತೆ. ತಿಂಗಳಿಗೊಮ್ಮೆ ಉಪವಾಸ ಇರೋದ್ರಿಂದ ನಾವು ನಮ್ಮ ಒಂದು ದೇಹ ಮನಸ್ಸು ತುಂಬ ಯಾವಾಗಲೂ ಚುರುಕಾಗಿರುತ್ತೆ ಸ್ನೇಹಿತರೆ. ಈ ಮೆಡಿಸನ್ ತಗೊಳ್ಳೋರೆಲ್ಲನೂ ದಯವಿಟ್ಟು ಉಪವಾಸ ಇರೋದಕ್ಕೆ ಹೋಗಬೇಡಿ. ಯಾಕಂದರೆ ಎಲ್ಲದಕ್ಕೂ ಒಂದು ಶ್ರದ್ಧಾ, ಭಕ್ತಿ, ನಂಬಿಕೆ ಅನ್ನೋದು ಬಹು ಮುಖ್ಯ. ನಾವು ಉಪವಾಸ ಇಲ್ಲ ಅಂದ್ರೂ ಕಾರಣಾಂತರಗಳಿಂದ ಹೇಳಿದ್ದೀನಿ, ಉಪವಾಸ ಜಾಗರಣೆ ಇಲ್ಲ ಅಂದ್ರೂ ಆ ದೈವಾನು ಆಶೀರ್ವಾದ ನಮಗೆ, ಶಿವನ ಆಶೀರ್ವಾದ ಸಿಗಬೇಕು ಅಂದರೆ ನಾನು ಮಂತ್ರನ ಶೇರ್ ಮಾಡಿದ್ದೀನಿ. ಈ ಮಂತ್ರನ ನೀವು ಸುಮ್ಮನೆ ಕುತ್ಕೊಂಡು ಒಂದು ಹತ್ತು ನಿಮಿಷ ಹೇಳ್ಕೊಂಡು ಬಿಡಿ ಸಾಕು ಈ ವರ್ಷ ಪೂರ್ತಿ. ಯಾಕೆಂದರೆ ಮನುಷ್ಯ ಅನ್ ಅಂತ ಹೇಳಿದ್ರೆ ಯಾವಾಗಲೂ ಹೋರಾಟದ ಜೀವನ, ಕಷ್ಟಗಳ ಜೀವನ ಸ್ನೇಹಿತರೆ. ನಮಗೆ ಕಷ್ಟಗಳು ಬರಬಾರ್ದು ಅಂತ ಯಾವತ್ತೂ ಅಂದ್ಕೊಳ್ಬಾರ್ದು. ಏನೇ ಕಷ್ಟ ಬಂದ್ರೂ ಅದನ್ನು ಎದುರಿಸುವಷ್ಟು ಬುದ್ಧಿ, ಶಕ್ತಿ, ತಾಳ್ಮೆ ನಮಗೆ ಕೊಡು ತಂದೆ ಅಂತ ಕೇಳ್ಕೊಳ್ಳಿ. ತಪ್ಪದೆ ಈ ವರ್ಷ ಪೂರ್ತಿ ನಮಗೆ ಏನೇ ಸವಾಲುಗಳು ಬಂದ್ರೂ ಅದನ್ನು ಜಯಿಸುವಷ್ಟು ನಮಗೆ ಆ ತಂದೆ ಆಶೀರ್ವಾದ ಕೊಡ್ತಾನೆ, ಎಲ್ಲ ಸುಖ ಸಂತೋಷಗಳನ್ನು ಕೊಡ್ತಾನೆ. ತುಂಬಿದ ಮನೆ ತುಂಬು ಕುಟುಂಬ ಅಂತ ಏನು ಹೇಳ್ತೀವಿ, ಶಿವನ ಕುಟುಂಬವನ್ನು ನಾವು ನೋಡ್ಬೋದು. ಶಿವ, ಪಾರ್ವತಿ, ಗಣಪತಿ, ಕುಮಾರಸ್ವಾಮಿ ಇವರೆಲ್ಲ ತುಂಬು ಕುಟುಂಬ ಆಗಿರೋದ್ರಿಂದ ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ ಒಗ್ಗಟ್ಟಾಗಿ ಪ್ರೀತಿ ವಿಶ್ವಾಸದಿಂದ ನಮ್ಮ ಒಂದು ಜೀವನ ಕೂಡ ಸಾಮರಸ್ಯದಿಂದ ತುಂಬಿರಲು ಈ ಒಂದು ಮಂತ್ರನ ನೀವು ಪಠಣೆ ಮಾಡಿ ವರ್ಷದಲ್ಲಿ ನೀವು ಕೇಳಿಕೊಂಡ ನಿಮ್ಮ ಏನೇ ಕೋರಿಕೆಗಳಾದ್ರೂ ಆ ಕೋರಿಕೆಗಳಲ್ಲಿ ನ್ಯಾಯಯುತವಾಗಿದ್ದರೆ ತಪ್ಪದೆ ನಮಗೆ ನ್ಯಾಯ ಅನ್ನೋದು ಸಿಗುತ್ತೆ. ಹಾಗೆ ಏನೇ ಹೋರಾಡ್ತಾ ಇದ್ರೂ ಅದಕ್ಕೊಂದು ಪ್ರತಿಫಲ ಅನ್ನೋದು ಸಿಗುತ್ತೆ. ತಪ್ಪದೆ ಈ ಮಂತ್ರನ ಒಂದು ಹತ್ತು ನಿಮಿಷ ಸುಮ್ಮನೆ ಕುತ್ಕೊಂಡು ಹೇಳ್ಕೊಳ್ಳಿ ಸ್ನೇಹಿತರೆ. ಉಪವಾಸ, ದೇವಸ್ಥಾನ, ಜಾಗರಣೆ ಇದು ಯಾವುದು ಹೋಗೋದಕ್ಕೆ ಮಾಡೋದಕ್ಕಾಗಲಿಲ್ಲ ಅಂದ್ರೂ ಅಷ್ಟು ಶಕ್ತಿಯುತವಾದ ಒಂದು ಮಂತ್ರ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹದೇವಾಯ ತೇ ನಮಃ. ಮೃತ್ಯುಂಜಯಾಯ ರುದ್ರಾಯ ನೀಲಕಂಠಾಯ ಶಂಭವೇ ಅಮೃತೇಶಾಯ ಶರ್ವಾಯ ಮಹಾದೇವಾಯ ತೇ ನಮಃ. ಈ ಮಂತ್ರನ ನೀವು ಹಾಗೆ ಹೇಳ್ಕೊಳ್ತೀವಿ ಅನ್ನೋದಾದರೆ ತುಂಬಾ ಖುಷಿ, ಬರ್ಕೊಳ್ತೀವಿ ಅನ್ನೋದಾದರೂ ಮತ್ತಷ್ಟು ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಅಷ್ಟು ಶಕ್ತಿಯುತವಾದ ಒಂದು ಮಂತ್ರ. ನಾವು ಏನು ಮಾಡಲಿಲ್ಲ ಅಂದ್ರೂ ನಮ್ಮ ಎಲ್ಲ ಕಷ್ಟಗಳು, ನಮ್ಮ ಎಲ್ಲ ಜೀವನದಲ್ಲಿ ಏನೇ ಒಂದು ತೊಂದರೆಗಳು ಪಡ್ತಾಯಿದ್ರೂ ಅದನ್ನೆಲ್ಲನೂ ನಾವು ಹೋಗ್ಲಾಡಿಸ್ಕೊಳ್ಳೋದಕ್ಕೆ ಈ ಮಂತ್ರ ತುಂಬ ಸಹಾಯ ಮಾಡುತ್ತೆ. ತಪ್ಪದೆ ಇದನ್ನು ನೀವು ಕೂಡ ಪಠಣೆ ಮಾಡ್ಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ಳಿ. ಶಿವಯ್ಯನ ಆಶೀರ್ವಾದ ಸದಾ ನಿಮಗೂ ನಿಮ್ಮ ಕುಟುಂಬದ ಮೇಲೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಇಷ್ಟೇ ಸರಳವಾದ ವಿಧಾನ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ ಸ್ನೇಹಿತರೆ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.